Hey everyone, ಇವತ್ತಿನ ವಿಡಿಯೋದಲ್ಲಿ ನಾವು ಏನು ಮಾಡ್ತಾ ಇದೀವಿ ಅಂದರೆ ಈ ಕ್ಯಾಲ್ಕುಲೇಟರ್ನ ನಾವು ಪ್ರಿಪೇರ್ ಮಾಡ್ತಾ ಇದೀವಿ using what H T M L, C S S and JavaScript. Okay, so ಇಲ್ಲಿ ಫಸ್ಟ್ ಆಫ್ ಆಲ್ ಏನು ಮಾಡೋಣ ಅಂದರೆ H T M L and C S ಎಸ್ನ ಯೂಸ್ ಮಾಡ್ಕೊಂಬಿಟ್ಟು ಈ ಲೇಔಟ್ ಏನು ಕಾಣಿಸ್ತಾ ಇದೆಯಲ್ಲ, ಈ ಲೇಔಟ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ. ಓಕೆ, ಸೊ ಅದಾದಮೇಲೆ ಏನು ಮಾಡೋಣ ಅಂತಂದರೆ ನಾವು JavaScript ಪಾರ್ಟಿಗೆ ಹೋಗೋಣ. ಇಲ್ಲಿ ನೋಡೋದಾದ್ರೆ ಇದು ಔಟರ್ ಬಾಕ್ಸ್ ಒನ್ ಡಿವ್ ಇದೆ. ಅದ್ರೊಳಗಡೆ ಏನಾಗ್ತಾ ಇದೆ ಅಂತಂದರೆ ಇಲ್ಲೊಂದು ಇನ್ಪುಟ್ನ ತೊಗೊಂಡಿದ್ದೀವಿ. ಅದನ್ನ ಬಿಟ್ಟರೆ ನಾ ಏನು ಮಾಡ್ಬೋದು ಅಂತಂದರೆ ಇವು ಪ್ರತಿಯೊಂದು ರೋ ನಾವು ಒಂದು ಡಿವ್ ಅಂತ ಅನ್ಕೋಬೋದು. ಓಕೆ, ಅದಾದಮೇಲೆ ಇದ್ರೊಳಗಡೆ ಏನಿದಾವೆ, ಫೋರ್ ಡಿವ್ಸ್ ಪ್ರೆಸೆಂಟ್ ಇದಾವೆ. ಸೊ ಈ ರೀತಿ ನಾ ಲೇಔಟ್ನ ಕ್ರಿಯೇಟ್ ಮಾಡ್ಕೋಬೋದು. ಅಥವಾ ನಾನು ಏನು ಮಾಡ್ಬೋದು ಅಂತಂದರೆ ಲೈಕ್ ಎಷ್ಟು ಬಟನ್ಸ್ ಇದಾವೆ ಅಷ್ಟು ಬಟನ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೊಂಬಿಟ್ಟು ಗ್ರಿಡ್ನ ಯೂಸ್ ಮಾಡ್ಕೋಬೋದು. But I am going with a flex. Okay, so flex use ಮಾಡ್ಕೊಂಬಿಟ್ಟು ನಾನು ಏನು ಮಾಡ್ತಾ ಇದ್ದೇನೆ ಅಂದರೆ ಕಂಪ್ಲೀಟ್ ವರ್ಕ್ನ ಇಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಏನು ಮಾಡಬೇಕು ಅಂತಂದರೆ ಇಲ್ಲಿ ಹೆಡರ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ಇದೇನು ಮಾಡೋಣ ಅಂತಂದರೆ ಈ ಡ್ಯೂ ಮೇಲೆ ವರ್ಕ್ ಮಾಡ್ಕೊಳ್ಳೋಣ. Okay, so without wasting any time start ಮಾಡೋಣ. Let's get started.
Access granted. Access
Okay, ನಮ್ಮ ಪ್ರಾಜೆಕ್ಟ್ಸ್ ಒಳಗಡೆ ಬಂದುಬಿಟ್ಟು ನಾವೇನು ಮಾಡಬೇಕಾಗಿದೆ ಇವಾಗ ಜೆ ಎಸ್ ಪ್ರಾಜೆಕ್ಟ್ಸ್ ಇದ್ರೊಳಗಡೆ ಏನು ಮಾಡಬೇಕು ಅಂತಂದರೆ ಒಂದು ಹೊಸ ಫೋಲ್ಡರ್ನ ಕ್ರಿಯೇಟ್ ಮಾಡ್ಕೋಬೇಕು. That will be our calculator. Okay, so open ಮಾಡ್ಕೊಳ್ಳೋಣ. ಇಲ್ಲಿ ಬಂದ್ಬಿಟ್ಟು ಏನು ಮಾಡೋಣ ಅಂತಂದರೆ ವಿ ಎಸ್ ಕೋಡ್ನ ಓಪನ್ ಮಾಡ್ಕೊಳ್ಳೋಣ. ಅದಾದಮೇಲೆ ಟೋಟಲ್ ಮೂರು ಫೈಲ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೋಬೇಕು, ಎರಡು ಫೋಲ್ಡರ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೋಬೇಕು, right? So index file, style dot C S S and script dot J S. Okay, so ಇವಾಗ ಇಂಡೆಕ್ಸ್ ಫೈಲ್ನಲ್ಲಿ ಏನು ಮಾಡ್ಕೊಳ್ಳೋಣ ಅಂತಂದರೆ ಎರಡು ಲಿಂಕ್ ಮಾಡ್ಕೊಂಬಿಡೋಣ. ಓಕೆ, ಸೊ ನಮ್ದು ಏನಿದೆ like style dot C S ಎಸ್ನು link ಮಾಡ್ಕೋಬೇಕಾಗದೆ. Okay, so next ನಾವು ಏನು ಲಿಂಕ್ ಮಾಡಬೇಕು ಅಂದರೆ ಸ್ಕ್ರಿಪ್ಟ್ ಡಾಟ್ ಜೆ ಎಸ್ನು ಕೂಡ ಲಿಂಕ್ ಮಾಡ್ಕೋಬೇಕಾಗುತ್ತೆ. S C R I P T script S R C script script dot J S. Okay, ಅದಾದಮೇಲೆ ನಮ್ಗೆ ಏನು ಬೇಕಾಗಿದೆ ಅಂದರೆ ಹೆಡಿಂಗ್ ಬೇಕಾಗಿದೆ. ಸೊ ಹೆಡಿಂಗಿಗೋಸ್ಕರ ನಾವು ಏನು ಯೂಸ್ ಮಾಡ್ಕೊಳ್ತಾ ಇದ್ವಿ ಅಂತಂದರೆ ಒಂದು ಡ್ಯೂನ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ವಿ. ಡ್ಯೂ ಅದನ್ನ ಏನಂತ ಇಟ್ಕೊಳ್ಳೋಣ ಅಂದರೆ ಹೆಡ್ ಅಂತ ಇಟ್ಕೊಳ್ಳೋಣ. ಓಕೆ, ಸೊ ಅದಕ್ಕೆ I D ಕೂಡ ಏನು ಕೊಡೋಣ ಅಂತಂದರೆ ಹೆಡ್ ಅಂತ ಕೊಡೋಣ. ಓಕೆ, ಸೊ ಇದರೊಳಗಡೆ ಬೇಸಿಕಲಿ ಏನು ಮಾಡ್ತಾ ಇದೆ ಅಂದರೆ ಎಚ್ ಒನ್ನ ಯೂಸ್ ಮಾಡ್ಕೊಂಬಿಟ್ಟು ಸಿ ಎಲ್ ಕ್ಯಾಲ್ಕ್ಯುಲೇಟರ್ ಅಂತ ಕೊಡ್ತಾ ಇದ್ದೀನಿ. Simple thing. Okay, so ಇಷ್ಟು ಮಾಡ್ಬಿಟ್ಟು ನಾನು ಏನು ಮಾಡ್ತೀನಿ, ಗೋ ಲೈವ್ ಅಂತ ಕೊಡ್ತೀನಿ. ಸೊ ಈ ರೀತಿ ಕಾಣಿಸ್ತಾ ಇದೆ. ಸೊ ನಾವು ನಾವೇನು ಮಾಡೋಣ, ಹೆಡಿಂಗ್ the complete ಮಾಡ್ಕೊಳ್ಳೋಣ. ಹೆಡಿಂಗ್ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಸಿಂಪಲ್ ಎಚ್ ಹೆಡ್ನ ಟ್ಯಾಗ್ ಮಾಡ್ಕೊ ಏನು ಮಾಡ್ತೀವಿ ಅಂತಂದರೆ ಟಾರ್ಗೆಟ್ ಮಾಡ್ಕೊಳ್ತೀವಿ. ಅದಾದಮೇಲೆ ನಾನು ಏನು ಮಾಡ್ತೀನಿ ಅಂತಂದರೆ ಇದಕ್ಕೆ ಲೈಕ್ ಬಾರ್ಡರ್ ಕೊಟ್ಕೊಳ್ತೀನಿ. ಓಕೆ, ಸೊ ಬಾರ್ಡರ್ ಬಂದ್ಬಿಟ್ಟು ಏನಪ್ಪ ಅಂತಂದರೆ ಟೂ ಪಿಕ್ಸಲ್ ಸಾಲಿಡ್ ಬ್ಲ್ಯಾಕ್ ಅಂತ ಕೊಟ್ಕೊಳ್ಳೋಣ. ಓಕೆ, ಸೊ ಅದಾದಮೇಲೆ ಇದ್ರ ಬ್ಯಾಕ್ಗ್ರೌಂಡ್ ಕಲರ್ನ ಕೊಡ್ತೀನಿ. ಬ್ಯಾಕ್ಗ್ರೌಂಡ್ ಕಲರ್ ಬಂದ್ಬಿಟ್ಟು ಎನಿಥಿಂಗ್ ನಾ ಇಲ್ಲಿ ಏನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಬ್ರೌನ್ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಇಟ್ಕೊಳ್ಳೋಣ. ಓಕೆ, ಅದಾದಮೇಲೆ ಏನು ಮಾಡ್ತಾ ಇದ್ದೀನಿ ಅಂತಂದರೆ ಲೈಕ್ ಟೆಕ್ಸ್ಟ್ ಅಲೈನ್ ಸೆಂಟರ್ ಮಾಡ್ಕೊಂಡ್ಬಿಡ್ತೀನಿ. ಟೆಕ್ಸ್ಟ್ ಅಲೈನ್ ಏನು ಮಾಡೋಣ, ಸೆಂಟರ್ ಮಾಡ್ಕೊಂಬಿಡೋಣ. That's it. ನಾವು ಏನು ಮಾಡ್ಬೋದು ಅಂತಂದರೆ ಇವಾಗ ಹೋಗಿ ನೋಡಿದ್ರೆ ಸಮಥಿಂಗ್ ಈ ರೀತಿ ಕಾಣಿಸ್ತಾ ಇದೆ. ಅದ್ರ ಜೊತೆ ಜೊತೆಗೆ ನಾವೇನು ಮಾಡ್ಬೋದು ಅಂತಂದರೆ ಇದ್ರ ಬಾರ್ಡರ್ ರೇಡಿಯಸ್ನ ಕೊಡ್ಬೋದು. ಬಾರ್ಡರ್ ರೇಡಿಯಸ್ನ ಏನು ಮಾಡ್ತೀನಿ ಅಂತಂದರೆ ಲೈಕ್ ಟೆನ್ ಪಿಕ್ಸಲ್ ಅಂತ ಕೊಟ್ಟರೆ ಓಕೆ, ಸೊ ಈ ರೀತಿ ಕಾಣಿಸ್ತಾ ಇದೆ. ಆಲ್ ರೈಟ್, ಸೊ ಇವಾಗ ಸೈಡ್ ಬೈ ಸೈಡ್ ತೊಗೊಂಬರೋಣ. ಆಲ್ ರೈಟ್, ಸೊ ಅವಾಗ ನಮ್ದು ಹೆಡಿಂಗ್ ಏನಾಗಿದೆ ಅಂದರೆ ವರ್ಕ್ ಕಂಪ್ಲೀಟ್ ಆಗಿದೆ. ಅದಾದಮೇಲೆ ನಾನು ಏನು ಹೇಳಿದೆ ಅಂತಂದರೆ ಲೈಕ್ ಲೇಔಟ್ನ ರೆಡಿ ಮಾಡ್ಕೋಬೇಕು, ರೈಟ್? ಸೊ ಲೇಔಟ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಏನು ಯೂಸ್ ಮಾಡ್ಕೊಳ್ತೀನಿ ಅಂತಂದರೆ ಫ್ಲೆಕ್ಸಸ್ ಫ್ಲೆಕ್ಸ್ನ ಯೂಸ್ ಮಾಡ್ಕೊಳ್ತೀನಿ. ಓಕೆ, ಸೊ ಇಲ್ಲಿ ಏನು ಮಾಡಬೇಕು, ಹೆಡಿಂಗ್ ನಮ್ಮದು ಕಂಪ್ಲೀಟ್ ಆಗಿದೆ. ಅದಾದಮೇಲೆ ಇಲ್ಲಿ ಕರೆಕ್ಟಾಗಿ ನೋಡೋದಾದರೆ ನಮ್ಮದು ಡಿಸೈನ್ ಒಳಗಡೆ ಬಂದುಬಿಟ್ಟು ಲೈಕ್ ಏನಾಗ್ತಾ ಇದೆ ಅಂತಂದರೆ ಒಂದು ಡಿವ್ ಇದೆ, ಆ ಡಿವ್ ಒಳಗಡೆ ನಮ್ದು ಇನ್ಪುಟ್ನೂ ಇದೆ, ಅದಾದಮೇಲೆ ಈ ಲೇಔಟ್ನೂ ಇದೆ. ಸೊ ಇದಕ್ಕೆ ಇನ್ಪುಟಿಗೆ ಒಂದು ಡಿವ್ ಅಂತ ಸಪ್ರೇಟ್ ಮಾಡ್ಕೊಳ್ಳೋಣ, ಇವು ಏನಿದಾವಲ್ಲ ಇವಕ್ಕೆ ಒಂದು ಡಿವ್ ಅಂತ ಸಪ್ರೇಟ್ ಮಾಡ್ಕೊಳ್ಳೋಣ. ಓಕೆ, ಸೊ that means ನಮ್ಮದು ಓವರ್ ಆಲ್ ಡಿವ್ ಒಳಗಡೆ ಎರಡು ಡಿವ್ ಇದ್ದಾವೆ. ಓಕೆ, ಸೊ ಇದಕ್ಕೇನಂತ ಇಟ್ಕೊಳ್ಳೋಣ ಅಂದರೆ ಡಿವ್ ಬಂದ್ಬಿಟ್ಟು ಲೇಔಟ್. ಓಕೆ, ಸೊ ಅದಾದಮೇಲೆ I D ಕೂಡ ಏನಿದೆ ಅಂತಂದರೆ ಲೇಔಟ್ ಅಂತ ಇದೆ ಅಂತ ಇಟ್ಕೊಳ್ಳೋಣ. ಇದ್ರೊಳಗಡೆ ಏನಾಗಿದೆ ಅಂದರೆ ಎರಡು ಡಿವ್ಗಳಿದಾವೆ. ಸೊ ಅವು ಏನಪ್ಪ ಅಂತಂದರೆ ಲೈಕ್ ಲೇಔಟ್ ಚೈಲ್ಡ್ಸ್ ಅಂತ ಇಟ್ಕೊಳ್ಳೋಣ. Okay, layout childs layout childs ಎಷ್ಟಿದಾವೆ ಅಂತಂದರೆ ಎರಡಿದಾವೆ. ಓಕೆ, ಸೊ ಫಸ್ಟ್ನೇದ್ರೊಳಗಡೆ ಏನು ಬರ್ತಾ ಇದೆ ನಮ್ಮದು ಅಂತಂದರೆ ಲೈಕ್ ಇನ್ಪುಟ್ ಬರ್ತಾ ಇದೆ. Okay, so like input I D ಬಂದ್ಬಿಟ್ಟು ಏನು ಕೊಡೋಣ ಅಂತಂದರೆ I D ಬಂದ್ಬಿಟ್ಟು ರಿಸಲ್ಟ್ ಇನ್ಪುಟ್ ಅಂತ ಕೊಡ್ತಾ ಇದ್ದೇನೆ. ಓಕೆ, ಸಿಂಪಲ್, ಮತ್ತೇನು ಕೊಡ್ತಾ ಇಲ್ಲ ಅದಕ್ಕೆ. ಅದ್ರ ಜೊತೆ ಜೊತೆಗೆ ನೆಕ್ಸ್ಟ್ ಆ ಚೈಲ್ಡ್ನಲ್ಲಿ ನಾವೇನು ಕೊಡ್ತಾ ಇದ್ವಿ ಅಂತಂದರೆ ಲೈಕ್ ಈ ಲೇಔಟ್ನ ರೆಡಿ ಮಾಡ್ಕೊಳ್ತಾ ಇದ್ವಿ. ಓಕೆ, ಈ ಕಂಪ್ಲೀಟ್ ಲೇಔಟ್ನ ನಾವು ರೆಡಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ವಿ, ರೈಟ್? ಸೊ ಇವಾಗ ಏನು ಮಾಡೋಣ ಅಂತಂದರೆ ಆ ಲೇಔಟ್ನ ರೆಡಿ ಮಾಡ್ಕೋಬೇಕು ಅಂತಂದರೆ ಪ್ರತಿಯೊಂದು ಎಷ್ಟು ರೋ ಇದ್ದಾವೆ ಟೋಟಲ್ ಕೌಂಟ್ ಮಾಡಿದ್ರೆ like one two three four five five rows ಇದಾವೆ. ಪ್ರತಿಯೊಂದು ರೋಸ್ನಲ್ಲಿ ನಾಲ್ಕು ನಾಲ್ಕು ಬಟನ್ಸ್ ಇದ್ದಾವೆ. ಸೊ ಲೈಕ್ ನಾ ಏನು ಮಾಡ್ಬೋದು ಅಂತಂದರೆ ಇವಾಗ ಫೈವ್ ರೋಸ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ತೀನಿ. ಅದು ಬಂದ್ಬಿಟ್ಟು ರೋ ಅಂತ. ಓಕೆ, ರೋ ಲಿಸ್ಟ್ ಅಂತ ಕ್ರಿಯೇಟ್ ಮಾಡ್ಕೊಳ್ತೀನಿ. ಡ್ಯೂ ಡಾಟ್ ರೋ ಅಂತ ಕ್ರಿಯೇಟ್ ಮಾಡ್ಕೊಳ್ಳೋಣ. Okay, div dot row. So ಇದ್ರೊಳಗಡೆ ಏನಿದಾವೆ ಅಂತಂತಂದರೆ ಡಿವ್ ಇದಾವೆ. ಓಕೆ, ಡಿವ್ ಇದಾವೆ. ಏನು B T Ns B T N S. Okay, B T N S ಅನ್ನುವಂಥ class. Okay, so B T N S ಅನ್ನುವಂಥ ಕ್ಲಾಸ್. ಓಕೆ, ಸೊ ಇವು ಎಷ್ಟಿದಾವೆ ಅಂತಂದರೆ ಓವರ್ ಆಲ್ ಲೈಕ್ ಐದು ಇದಾವೆ, ರೈಟ್? ಫೈವ್ ಇಷ್ಟು ಎಂಟ್ರ್ ಮಾಡಿದ್ರೆ ಓಕೆ, ಸೊ ಈ ರೀತಿ ಬಂತ ಇದು. ಆಲ್ ರೈಟ್, ಸೊ ಈ ರೀತಿ ಇದೆ. ನಾ ಏನು ಮಾಡ್ತಾ ಇದ್ದೀನಿ, ಇವನ್ನ ಲೈಕ್ ಇವು ನಾಲ್ಕು ಇದಾವೆ, right? Basically I will remove one. ಅದಾದಮೇಲೆ ಇದನ್ನ ಏನು ಮಾಡ್ತೀನಿ ಅಂತಂದರೆ ಐದು ಕ್ರಿಯೇಟ್ ಮಾಡ್ಕೊಳ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಓಕೆ, ಸೊ ನಾಲ್ಕು ರೋಸ್ಗಳು ಇವಾಗ ಏನಾದವ ಆಗಿದಾವೆ ಅಂತಂದರೆ ನಮ್ಮದು ರೆಡಿ ಆಗಿದ್ದಾವೆ. ಫಸ್ಟ್ ರೋನಲ್ಲಿ ಏನೇನಿದೆ ಅಂತ ನೋಡೋದಾದರೆ ಎ ಸಿ, ಆಮೇಲೆ ನಮ್ಮದು ಬ್ಯಾಕ್ ಸ್ಪೇಸ್, ಕ್ವಶನ್ ಮಾರ್ಕ್, ಇದು ಎಂಪ್ಟಿ ಬಟನ್, ಆಮೇಲೆ ಡಿವೈಡ್, ಇವು ಇದಾವೆ. ಸೊ ಇವನ್ನ ಆ್ಯಡ್ ಮಾಡ್ಕೋಬೇಕಾಗಿದೆ. A C, back space, A C, okay, and back space, question mark and divide. Okay, so divide button. ಆ ಸೆಕೆಂಡ್ ರೋನಲ್ಲಿ ಏನಿದೆ? ಸೆಕೆಂಡ್ ರೋನಲ್ಲಿ ಸೆವೆನ್ ಏಯ್ಟ್ ನೈನ್ ಪ್ಲಸ್ ಇದೆ. Seven eight nine plus.
seven eight nine and plus. Okay, third ರೋನಲ್ಲಿ ಏನಿದೆ ಅಂತ ನೋಡೋದಾದರೆ ಫೋರ್ ಫೈವ್ ಸಿಕ್ಸ್ ಮೈನಸ್ ಇದೆ. Okay, like four five six and ಎಂಡ್ನಲ್ಲಿ minus. Okay, so ಅದಾದಮೇಲೆ ನೆಕ್ಸ್ಟ್ ಏನಿದೆ ಅಂತಂದರೆ like four five one two three plus ಇದೆ. ಸೊ ಇದು ಸ್ಟಾರ್ ಆಸ್ಟ್ರಿಕ್ ಆ್ಯಕ್ಚುಲಿ, ಅದು ಇಂಟು ಇತ್ತು ಮೇಲ್ಗಡೆದು, ಇದು ಏನಿದೆ ಅಲ್ಲ this is into actually. Okay, so ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಒನ್ ಟೂ ತ್ರೀ ಇಲ್ಲಿ ಬಂದ್ಬಿಟ್ಟು ಪ್ಲಸ್ ಇದೆ. ಓಕೆ, ಸೊ ಅದಾದಮೇಲೆ ಲಾಸ್ಟ್ ರೋನಲ್ಲಿ ಏನಿದೆ ಅಂತ ನೋಡೋದಾದರೆ like modulus zero dot equals to ಇದೆ. ಓಕೆ, ಸೊ ಇಲ್ಲೇನಿದೆ ಲೈಕ್ ಮಾಡ್ಯುಲಸ್ ಇದೆ, ಆಮೇಲೆ ಝೀರೋ ಇದೆ, ಆಮೇಲೆ ಡಾಟ್ ಇದೆ, ಆಮೇಲೆ ಏನಿದೆ equals to. All right, so ನಮ್ಮದು ಲೇಔಟ್ ಏನಾಗಿದೆ ಅಂತಂದರೆ ಇಲ್ಲಿ ರೆಡಿ ಆಗಿದೆ. ಇದನ್ನು ನಾವೇನು ಮಾಡಬೇಕು, ಸಿ ಎಸ್ ಎಸ್ ಮುಖಾಂತರ ಎಡಿಟ್ ಮಾಡ್ಕೊಳ್ತಾ ಹೋಗಬೇಕು. ಓಕೆ, ಸೊ ಇಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ ಬ್ರೌಸರ್ನ ಓಪನ್ ಮಾಡ್ಕೊಳ್ತೀನಿ. ಈ ರೀತಿ ಕಾಣಿಸ್ತಾ ಇದೆ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ, but we have to target it ನಾವು. ಓಕೆ, ಯಾರಿಗೆ ಟಾರ್ಗೆಟ್ ಮಾಡ್ಕೊಳ್ತೀವಿ ಅಂತಂದರೆ ನಾವು ಲೇಔಟಿಗೆ ಟಾರ್ಗೆಟ್ ಮಾಡ್ಕೊಳ್ತೀವಿ ಫಸ್ಟ್ ಬಂದ್ಬಿಟ್ಟು. ಓಕೆ, ಸೊ ಲೇಔಟ್ಗೆ ಟಾರ್ಗೆಟ್ ಮಾಡ್ಕೊಳ್ಳೋಣ, ಡಾಟ್ ಅಲ್. ಓಕೆ, ಸೊ ಇಲ್ಲಿ ಏನು ಮಾಡ್ತೀನಿ ಅಂತಂದರೆ ಅದಕ್ಕೆ ವಿಡ್ತ್ ಕೊಡ್ತೀನಿ. ಓಕೆ, ವಿಡ್ತ್ ಬಂದ್ಬಿಟ್ಟು ಏನು ಕೊಡೋಣ ಅಂತಂದರೆ ತ್ರೀ ಹಂಡ್ರೆಡ್ ಪಿಕ್ಸೆಲ್ ಅಂತ ಕೊಡೋಣ. ಓಕೆ, ಸೊ ಅದಾದಮೇಲೆ ಇದಕ್ಕೆ ಹೈಟ್ ಕೊಡ್ತೀನಿ. ಹೈಟ್ ಬಂದ್ಬಿಟ್ಟು ಏನು ಕೊಡೋಣ ಅಂತಂದರೆ ಹೈಟ್ ಏನು ಬೇಡ, ಸೊ ಮ್ಯಾಚ್ ಆಗುತ್ತೆ ಅದು ತಾನೇ ತಾನೇ. ಸೊ ಹೈಟ್ ಕೊಡೋಂಥ ಅವಶ್ಯಕತೆ ಇಲ್ಲ. ಸೊ ಅದಾದಮೇಲೆ ಏನು ಕೊಡಬೇಕು ಅಂತಂದರೆ ಲೈಕ್ ಡಿಸ್ಪ್ಲೇ ಕಂಟೆಂಟ್ ಕೊಡೋಕ್ಕಿಂತ ಮುಂಚೆ what I will do, I will border ಕೊಡೋಣ ಇದಕ್ಕೆ. ಓಕೆ, ಬಾರ್ಡರ್ ಕೊಡೋಣ, ಲೈಕ್ ತೆಗಿತೀನಿ ಆಮೇಲೆ ನಾನು ಬಾರ್ಡರ್ನ ಟೂ ಪಿಕ್ಸೆಲ್ ಸಾಲಿಡ್ ಬ್ಲ್ಯಾಕ್ ಕೊಟ್ಕೊಳ್ಳೋಣ. ಓಕೆ, ಈ ರೀತಿ ಕಾಣಿಸ್ತಾ ಇದೆ. ಅದಾದಮೇಲೆ ಏನು ಮಾಡ್ತೀನಿ ಅಂದರೆ ಮಾರ್ಜಿನ್ ಟಾಪ್ ಕೊಡ್ತೀನಿ. ಮಾರ್ಜಿನ್ ಟಾಪ್ ಎಷ್ಟು ಕೊಡ್ತೀನಿ ಅಂದರೆ ಟ್ವೆಂಟಿ ಪಿಕ್ಸೆಲ್ ಅಂತ ಕೊಡ್ತೀನಿ. ಸೊ ಈ ರೀತಿ ಕಾಣಿಸುತ್ತೆ. ಅದಾದಮೇಲೆ ಇದನ್ನ ನಾನು ಸೆಂಟರ್ನಲ್ಲಿ ತೊಗೊಂಬರ್ಬೇಕು. ಸೊ ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂತಂದರೆ ಲೈಕ್ ಪೊಸಿಷನ್ನ ನಾವು ಅಬ್ಸಲ್ಯೂಟ್ ಮಾಡ್ಕೊಳ್ತೀವಿ. ಅದಾದಮೇಲೆ top fifty percentage and left fifty percentage, then transform translate minus fifty and minus fifty percentage. Okay, so ಇವಾಗ ಏನಾಗುತ್ತೆ ಅಂದರೆ ಸೆಂಟರ್ನಲ್ಲಿ ಬರುತ್ತೆ. ಮಾರ್ಜಿನ್ ಟಾಪ್ ಏನಿದೆ ಇನ್ಕ್ರೀಸ್ ಮಾಡ್ಕೋಬೇಕು. I think I will give it to forty something. Save ಮಾಡೋಣ. ಸೊ ಈ ರೀತಿ ಕೆಳಗಡೆ ಬರ್ತಾ ಇದೆ. ಇವಾಗ ಏನು ಮಾಡೋಣ ಅಂತಂದರೆ ಬೇಸಿಕಲಿ ಇವು ನೋಡ್ಬೋದು ಈ ರೀತಿ ಕಾಣಿಸ್ತಾ ಇದಾವೆ. ಬಿ ಟಿ ಎನ್ಸ್ಗಳನ್ನ ನಾವು ಚೇಂಜ್ ಮಾಡಬೇಕಾಗುತ್ತೆ, right? So first of all ಇದ್ರ ಒಳಗಡೆ ಏನಿದೆ ಅಲ್ಲ, ಲೈಕ್ ಲೈಕ್ ರೋ ಏನಿದೆ ಅಲ್ಲ, ರೋಗೆ ಟಾರ್ಗೆಟ್ ಮಾಡ್ಕೊಳ್ಳೋಣ. ರೋಗೆ ಟಾರ್ಗೆಟ್ ಮಾಡ್ಕೊಂಬಿಟ್ಟು ಏನು ಹೇಳೋಣ ಅಂತಂದರೆ ಲೈಕ್ ರೋಗೆ ಟಾರ್ಗೆಟ್ ಮಾಡ್ಕೊಳ್ಳೋಣ, ಡಾಟ್ ರೋ ಡಿಸ್ಪ್ಲೇ ಬಂದ್ಬಿಟ್ಟು ನಿಂದು ಏನು ಮಾಡ್ಕೊ ಅಂದರೆ ಫ್ಲೆಕ್ಸ್ ಮಾಡ್ಕೊ. ಸೊ ಈ ರೀತಿ ಬರ್ತಾ ಇದೆ. ಓಕೆ, ಫ್ಲೆಕ್ಸ್ ಮಾಡ್ಕೊಂಡಾಗ ಅದಾದಮೇಲೆ ಲೇಔಟ್ನ ನಾವು ಏನು ಮಾಡೋಣ ಅಂತಂದರೆ ಲೈಕ್ ಡಿಸ್ಪ್ಲೇ ಬಂದ್ಬಿಟ್ಟು ಫ್ಲೆಕ್ಸ್ ಮಾಡ್ಕೊಳ್ಳೋಣ ಇದ್ರದ್ದು ಕೂಡ. ಅದಾದಮೇಲೆ ಫ್ಲೆಕ್ಸ್ ಡೈರೆಕ್ಷನ್ನ ಏನು ಮಾಡೋಣ ಅಂತಂದರೆ ಕಾಲಮ್ ಮಾಡ್ಕೊಳ್ಳೋಣ. ಅದಾದಮೇಲೆ ಅಲೈನ್ ಐಟಮ್ಸ್ನ ಸೆಂಟರ್ ಮಾಡ್ಕೊಳ್ಳೋಣ. ಓಕೆ, ಇವು ಸೆಂಟರ್ನಲ್ಲಿ ಬರ್ತವೆ ಎವ್ರಿಥಿಂಗ್. ಓಕೆ, ಸೊ ಈ ರೀತಿ ಸೆಂಟರ್ನಲ್ಲಿ ಬರ್ತಾ ಇದ್ದಾವೆ. ಅದಾದಮೇಲೆ ಇವು ನೋಡ್ಬೋದು ಈ ರೀತಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಏನು ಮಾಡಬೇಕಾಗುತ್ತೆ ನಾವು ಅಂತಂದರೆ ಇವನ್ನ ಬಟನ್ಸ್ ಆಗಿ ಕನ್ವರ್ಟ್ ಮಾಡಬೇಕಲ್ಲ. ಸೊ ಇವಾಗ ನಾವು ಏನು ಮಾಡೋಣ ಅಂತಂದರೆ ಲೈಕ್ ಬಿ ಟಿ ಎನ್ಸ್ಗೆ ಹೋಗೋಣ. ಬಿ ಟಿ ಎನ್ಸ್ಗೆ ಟಾರ್ಗೆಟ್ ಮಾಡ್ಕೊಂಬಿಟ್ಟು ನಾನು ಏನು ಹೇಳ್ತೀನಿ ಅಂತಂದರೆ will come here and dot paste it. Okay, so width ಬಂದುಬಿಟ್ಟು ಏನಿದೆ ಅಂತಂದರೆ ನಮ್ಮದು ಫಿಫ್ಟಿ ಪಿಕ್ಸೆಲ್ಸ್ ಇದೆ. ಓಕೆ, ಹೈಟ್ ಬಂದುಬಿಟ್ಟು ಏನಿದೆ ಅಂತಂದರೆ ಫಿಫ್ಟಿ ಪಿಕ್ಸೆಲ್ಸ್ ಇದೆ. ಇಷ್ಟು ಕೊಟ್ಟಾಗ ನೋಡ್ಬೋದು ಈ ರೀತಿ ಬರ್ತಾ ಇದೆ. ಸೊ ಇವಾಗ ಇಷ್ಟು ಕಾಣಿಸ್ತಾ ಇದೆ ನಮ್ಮದು ಲೇಔಟ್ ಆಲ್ಮೋಸ್ಟ್ ಆಲ್ ರೆಡಿ ಆಗ್ತಾ ಇದೆ ನಮ್ಮದು. ಓಕೆ, ಸ್ಮಾಲ್ ಮಿಸ್ಟೇಕ್ ಏನಾಗಿರ್ಬೋದು ಇಲ್ಲಿ ಅಂತಂದರೆ ಇವು ಯಾವ ಕಂಟೆಂಟ್ಸ್ಗಳು ಏನಾಗಿಲ್ಲ ಅಂತಂದರೆ ಸೆಂಟರ್ನಲ್ಲಿಲ್ಲ, ಇವನು ಸೆಂಟರ್ನಲ್ಲಿ ತೊಗೊಂಡ್ಬರ್ಬೇಕಾಗತ್ತೆ, ರೈಟ್? ಸೊ ಸೆಂಟರ್ನಲ್ಲಿ ತರೋದಕ್ಕೆ ನಾನು ಏನು ಹೇಳ್ತೀನಿ ಅಂತಂದರೆ ಲೈಕ್ ಇದನ್ನು ಡಿಸ್ಪ್ಲೇನ ಫ್ಲೆಕ್ಸ್ ಮಾಡ್ಕೊಳ್ತೀನಿ. ಫಸ್ಟ್ ಬಂದುಬಿಟ್ಟು ಡಿಸ್ಪ್ಲೇ ಫ್ಲೆಕ್ಸ್, ಅದಾದಮೇಲೆ justify content center and align items center ಮಾಡ್ಕೊಳ್ತೀನಿ. ಸೊ ಇವಾಗ ಸೆಂಟರ್ನಲ್ಲಿ ಬರ್ತಾ ಇದ್ದಾವೆ ಇವು. ಓಕೆ, ಅದಾದಮೇಲೆ ಏನು ಮಾಡ್ಬೋದು ಅಂತಂದರೆ ಇದ್ರದ್ದು ಬ್ಯಾಕ್ಗ್ರೌಂಡ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಓಕೆ, ಸೊ ಅದು ಅಥವಾ ನಾವು ಪ್ಯಾಡಿಂಗ್ನ ಕೊಡೋದಿತ್ತಂದರೆ ಪ್ಯಾಡಿಂಗ್ನ ಕೊಡಬೇಕು, ರೈಟ್? ಸೊ ಪ್ಯಾಡಿಂಗ್ನ ಕೊಡೋಣ ಇಲ್ಲಿ. ಪ್ಯಾಡಿಂಗ್ ಬಿಟ್ಟು ಬಂದ್ಬಿಟ್ಟು ಏನು ಕೊಡ್ತೀನಿ ಅಂದರೆ ಟ್ವೆಂಟಿ ಪಿಕ್ಸೆಲ್ ಅಂತ ಕೊಡ್ತೀನಿ. ಸೊ that means ಈ ರೀತಿ ಕಾಣಿಸ್ತಾ ಇದೆ. ಅದಾದಮೇಲೆ ಇದ್ರ ವಿಡ್ತ್ ಇಷ್ಟಿದೆ. ಸೊ ಓಕೆ, ಸೊ ಅದಾದಮೇಲೆ ಇಲ್ಲಿ ಏನು ಮಾಡೋಣ ಅಂತಂದರೆ ಲೈಕ್ ಇದಕ್ಕೂ ಕೂಡ ಬಾರ್ಡರ್ಸ್ಗಳನ್ನ ಕೊಡೋಣ. ಬಾರ್ಡರ್ ಬಂದ್ಬಿಟ್ಟು ಟೂ ಪಿಕ್ಸೆಲ್ ಸಾಲಿಡ್ ಏನು ಮಾಡೋಣ ಲೈಕ್ ಗ್ರೇ ಸಮಥಿಂಗ್ ಈ ರೀತಿ ಕೊಡೋಣ. ಅದಾದಮೇಲೆ ನೋಡ್ಬೋದು ಮಾರ್ಜಿನ್ ಕೊಡಬೇಕಾಗತ್ತೆ. ಲೈಕ್ ಮಾರ್ಜಿನ್ ಬಂದ್ಬಿಟ್ಟು ನಾನು ಏನು ಮಾಡ್ತೀನಿ ಅಂತಂದರೆ ಲೈಕ್ ಫೈವ್ ಪಿಕ್ಸೆಲ್ ಕೊಡ್ತೀನಿ. ಸೊ ಈ ರೀತಿ ದೊಡ್ಡದಾಗ್ತಾ ಇದೆ, ರೈಟ್? ಅದಾದಮೇಲೆ ಏನು ಮಾಡ್ಬೋದು ಅಂತಂದರೆ ಇದು ಬ್ಯಾಕ್ಗ್ರೌಂಡ್ನ ಚೇಂಜ್ ಮಾಡ್ಕೋಬೋದು. ಲೈಕ್ ತ್ರೀ ಹಂಡ್ರೆಡ್ ಪಿಕ್ಸೆಲ್ ಅಂತ ಇದೆ, ರೈಟ್? ಸೊ ಬ್ಯಾಕ್ಗ್ರೌಂಡ್ನ ಚೇಂಜ್ ಮಾಡ್ಕೊಂಬಿಟ್ಟು ಏನು ಮಾಡ್ತೀನಿ ಅಂತಂದರೆ ಲೈಕ್ ಇದ್ರದ್ದು ಕೂಡ ಗ್ರೇ ಮಾಡ್ಕೊಳ್ತೀನಿ ಬ್ಯಾಕ್ಗ್ರೌಂಡ್ನ. ಓಕೆ, ಸೊ ಬ್ಯಾಕ್ಗ್ರೌಂಡ್ ಕಲರ್ ಏನು ಮಾಡೋಣ, ಇದ್ರದ್ದು ಜಿ ಆರ್ ಬೈ ಗ್ರೇ ಮಾಡ್ಕೊಳ್ಳೋಣ. ಓಕೆ, ಸೊ ಈ ರೀತಿ ಕಾಣಿಸ್ತಾ ಇದೆ ನಮ್ಮದು ಬಾರ್ಡರ್ ಹೊರಟೋಯ್ತು. ಬೇಸಿಕಲಿ ಬಾರ್ಡರ್ ಹೊರಟೋಗಿದೆ, ಬಟ್ ಅದ್ರ ಬದಲಾಗಿ ನಾವು ಏನು ಮಾಡೋಣ ಅಂತಂದರೆ ಲೈಕ್ ಇದಕ್ಕೆ ಶಾಡೋ ಕೊಡೋಣ. ಓಕೆ, ಬಾಕ್ಸ್ ಶಾಡೋ ಕೊಡೋಣ. ಬಾಕ್ಸ್ ಶಾಡೋ ಏನಂತ ಕೊಡ್ತೀನಿ ಅಂದರೆ ಫೈವ್ ಪಿಕ್ಸೆಲ್. ಸೊ ಈ ರೀತಿ ಕಾಣಿಸುತ್ತೆ. ಓಕೆ, ಸೊ ಸ್ವಲ್ಪ ಏನಾಗ್ತದೆ ಅಂದರೆ ಡಿಫ್ರೆಂಟ್ ಆಗಿ ಕಾಣಿಸ್ತದೆ, ಅಂದರೆ ಶಾಡೋ ಬರ್ತಾ ಇದೆ. That means it is manageable, right? ಅದಾದಮೇಲೆ ಏನು ಮಾಡ್ತೀನಿ ಅಂತಂದರೆ ಲೈಕ್ ಇವುಗಳಿಗೆ ಬರೋಣ, ಲೇಔಟ್ಸ್ ಚೈಲ್ಡ್ಗಳಿಗೆ ಕಾಪಿ ಮಾಡ್ಕೊಳ್ತೀನಿ. ಇಲ್ಲಿ ಬಂದ್ಬಿಟ್ಟು ಏನು ಹೇಳ್ತೀನಿ ಅಂತಂದರೆ ಸ್ವಲ್ಪ ಮಾರ್ಜಿನ್ ಕೊಟ್ಕೊಳ್ಳೋಣ. Okay, so margin top, okay sorry sorry margin top ಎಷ್ಟು ಕೊಡ್ಕೊಳ್ಳೋಣ ಅಂದರೆ ಟೆನ್ ಪಿಕ್ಸೆಲ್ ಅಂತ ಕೊಟ್ಕೊಳ್ಳೋಣ. ಈ ರೀತಿ ಸ್ಪೇಸ್ ಬರ್ತಾ ಇದೆ. ಅದಾದಮೇಲೆ ನಾನು ಇನ್ಪುಟಿನ ಸೈಜ್ನ ಏನು ಮಾಡಬೇಕಾಗುತ್ತೆ ಅಂದರೆ ದೊಡ್ಡದು ಮಾಡಬೇಕಾಗುತ್ತೆ. ಓಕೆ, ಸೊ ತುಂಬ ಚಿಕ್ಕದು ಕಾಣಿಸ್ತದೆ ಇನ್ಪುಟ್ ಸೈಜ್, ರೈಟ್? ಸೊ ಇನ್ಪುಟಿಗೆ ನಾವು I D ಕೊಟ್ಟಿದ್ದೀವಿ I think. So in results input ಅಂತ ಏನಿದೆ ಇದು I D ಇದೆ. ಕಾಪಿ ಮಾಡ್ಕೊಳ್ಳೋಣ. ಕಾಪಿ ಮಾಡ್ಕೊಂಬಿಟ್ಟು ಇಲ್ಲಿ ಬರ್ತೀನಿ. ಬಂದ್ಬಿಟ್ಟು ಏನು ಹೇಳ್ತೀನಿ ಅಂತಂದರೆ like hashtag Paste it and open it. ಸ್ವಲ್ಪ ಹೈಟ್ನ ಇದ್ರದ್ದು ಇನ್ಕ್ರೀಸ್ ಮಾಡ್ಕೊಳ್ಳೋಣ. ಹೈಟ್ ಬಂದ್ಬಿಟ್ಟು ಏನು ಮಾಡೋಣ ಅಂತಂದರೆ ಲೈಕ್ ಫಿಫ್ಟಿ ಪಿಕ್ಸೆಲ್ ಅಂತ ಕೊಟ್ಕೊಳ್ಳೋಣ. ಈ ರೀತಿ ಕಾಣಿಸ್ತದೆ. Like thirty is enough, I think thirty is enough. Okay, so ಅದಾದಮೇಲೆ ಏನು ಮಾಡಬೇಕು ಅಂತಂದರೆ ಇದನ್ನು ಟೈಪ್ ಮಾಡಿದ್ದೆಲ್ಲ ಇದ್ರೊಳಗಡೆ ಪ್ರಿಂಟ್ ಆಗ್ತಬೇಕು. ಈಕ್ವಲ್ ಅಂತ ಕೊಟ್ಟಾಗ ಬೇಸಿಕಲಿ ನಮಗೆ ಔಟ್ಪುಟ್ ಬರಬೇಕು. Okay, so this is what I am going to do. This is our task. ಇದು ನಮ್ಮದು layout, simple layout. Okay, so ಇದರಲ್ಲಿ ನೀವೇನಾದರೂ ಚೇಂಜಸ್ ಮಾಡೋದಿತ್ತಂದರೆ you can I can perform some changes. Okay, so ಇಷ್ಟು ಅಂತೂ ನಮ್ದು ಏನಾಗಿದೆ ಅಂತಂದರೆ ಇವಾಗ ಸಿಂಪಲ್ ಕ್ಯಾಲ್ಕುಲೇಟರ್ ರೆಡಿ ಆಗಿದೆ. ಓಕೆ, ಸೊ ಲೇಔಟ್ ರೆಡಿ ಆಗಿದೆ. ಈ ಲೇಔಟಿಗೆ ನಾವು ಏನು ಮಾಡಬೇಕಾಗುತ್ತೆ ಇವಾಗ ಬೇಸಿಕಲಿ ಅಂತಂದರೆ ಲೈಕ್ ಇದ್ರದ್ದು ಏನು ಮಾಡಬೇಕು, ಲಾಜಿಕ್ ಪಾರ್ಟ್ನ ಚೆಕ್ ಮಾಡ್ಕೋಬೇಕಾಗುತ್ತೆ. ಲಾಜಿಕ್ ಪಾರ್ಟಿಗೆ ನಾವು ಎಲ್ಲಿ ಹೋಗ್ತೀವಿ ಅಂತಂದರೆ javascript ಗೆ ಹೋಗ್ತೀವಿ, ಸಿಂಪಲ್. ಓಕೆ, ಸೊ ಈ ರೀತಿ ಸಿಂಪಲ್ ಒಂದು ರೆಡಿ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಇದ್ರ ಬಾರ್ಡರ್ನ ಕೂಡ ನೀವು ಚೇಂಜ್ ಮಾಡ್ಕೋಬೋದು. ಓಕೆ, ಸೊ ಬಾರ್ಡರ್ ಕೊಡೋಕ್ಕೆ ಹೋದರೆ like border two pixel solid G R A Y grey something ಆ ರೀತಿ. ಅದಾದಮೇಲೆ ನಾವೇನು ಮಾಡ್ಬೋದು ಅಂತಂದರೆ ಕರ್ವ್ನು ಕೊಡ್ಬೋದು. ಬಾರ್ಡರ್ ರೇಡಿಯಸ್ ಏನು ಮಾಡೋಣ, ಟೆನ್ ಪಿಕ್ಸೆಲ್ ಕೊಟ್ಕೊಳ್ಳೋಣ. ಸೊ ಸಮಥಿಂಗ್ ಈ ರೀತಿ ಕರ್ವ್ ಬರುತ್ತೆ. ಸೊ ಇನ್ನೂ ಸ್ವಲ್ಪ ದೊಡ್ಡದು ಮಾಡಬೇಕಾಗಿತ್ತು ಅಂದರೆ ವಿಡ್ತ್ನ ಜಾಸ್ತಿ ಮಾಡ್ಕೊಳ್ಳಿ, ಹೈಟ್ನ ಜಾಸ್ತಿ ಮಾಡ್ಕೊಳ್ಳಿ. ಇದು ಇನ್ನೂ ಸ್ವಲ್ಪ ದೊಡ್ಡದಾಗುತ್ತೆ. ಬಟ್ ಇವಾಗ ಪ್ರೆಸೆಂಟ್ಲಿ ನನಗೆ ಅಷ್ಟು ಸಾಕು. ಓಕೆ, ಸೊ ಮತ್ತೇನು ಮಾಡುವಂಥ ಅವಶ್ಯಕತೆ ಇಲ್ಲ ನಾನು ಅದರೊಳಗಡೆ. ಸೊ ಅದಕ್ಕೋಸ್ಕರ ಏನು ಮಾಡ್ತೇನೆ ಅಂದರೆ javascript ನಲ್ಲಿ ಬರ್ತೀನಿ. javascript ನಲ್ಲಿ ಬಂದ್ಬಿಟ್ಟು ಏನು ಮಾಡೋಣ ಅಂತಂದರೆ ಟಾರ್ಗೆಟ್ ಮಾಡ್ಕೊಳ್ತಾ ಹೋಗೋಣ ಇವಾಗ ಒಂದೊಂದಕ್ಕೆ. ಓಕೆ, ಫಸ್ಟ್ ನನಗೆ ಬೇಕು ಏನು ಬೇಕು ಅಂತಂದರೆ ಇನ್ಪುಟ್ ಬಾಕ್ಸ್ ಬೇಕು. ಓಕೆ, ಸೊ ಇನ್ಪುಟ್ ಬಾಕ್ಸಿಗೆ ನಾವು I D ಕೊಟ್ಟಿದ್ದೀವಾ? ಅಫ್ಕೋರ್ಸ್ ಕೊಟ್ಟಿದ್ದೀವಿ. I D ಏನಂತ ಇದೆ, ರಿಸಲ್ಟ್ ಇನ್ಪುಟ್ ಅಂತ ಇದೆ. ಕಾಪಿ ಮಾಡ್ಕೊಳ್ಳೋಣ. ಇಲ್ಲಿ ಬರ್ತೀನಿ, ಬಂದ್ಬಿಟ್ಟು ಏನು ಹೇಳ್ತೇನೆ ಅಂದರೆ let result equals to document dot get element by I D. Okay, so element by I D ಅಂತ ಕೊಟ್ಬಿಟ್ಟು ಇದನ್ನ ಪೇಸ್ಟ್ ಮಾಡ್ತಾ ಇದ್ದೀನಿ. Okay, so result dot I D ಅಂತ ಕೊಟ್ಬಿಟ್ಟು ಇದನ್ನ ಪೇಸ್ಟ್ ಮಾಡಿದೆ. ಸೊ ಇವಾಗ ಏನಾಯಿತು ಅಂದರೆ ನಮ್ಮದು ರಿಸಲ್ಟ್ ಇದು ಇನ್ಪುಟ್ ಏನಿದೆ ಅಲ್ಲ, so we targeted it, save ಮಾಡ್ಕೊಳ್ಳೋಣ, ರೈಟ್. ಅದಾದಮೇಲೆ ಪ್ರತಿಯೊಂದು ಬಟನ್ ಮೇಲೂ ಕೂಡ ನಾ ಏನು ಮಾಡಬೇಕಂದ್ರೆ ಇವೆಂಟ್ ಲಿಸ್ನರ್ನ ಸೆಟ್ ಮಾಡಬೇಕಾಗುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಏನಾಗಬೇಕು, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಏನಾಗಬೇಕು, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಏನಾಗಬೇಕು. So ಹ್ಯಾ I have to do those things, right? So ಅದಕ್ಕೋಸ್ಕರ ಏನು ಮಾಡೋಣ ಇವಾಗ ಅಂತಂದರೆ ಲೈಕ್ ಪ್ರತಿಯೊಂದ್ರ ಮೇಲೂ ಸಪ್ರೇಟ್ ಸಪ್ರೇಟ್ ಇವೆಂಟ್ ಲಿಸ್ನರ್ನ ಸೆಟ್ ಮಾಡೋ ಬದಲಾಗಿ what we are going to do, we are going to use event delegation. Event delegation ಮೆಥಡ್ನ ನಾವು ಯೂಸ್ ಮಾಡ್ಕೊಳ್ತೀವಿ. ಇವೆಂಟ್ ಡೆಲಿಗೇಷನ್ ಮೆಥಡ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಬೇಸಿಕಲಿ ಏನು ಮಾಡ್ತೀವಿ ಅಂತಂದರೆ ಇದ್ರ ಪೇರೆಂಟ್ ಬಾಕ್ಸ್ ಏನಿರುತ್ತಲ್ಲ ಅದ್ರ ಮೇಲೆ ಇವೆಂಟ್ನ ನಾವು ಆ್ಯಡ್ ಮಾಡ್ಕೊಳ್ತೀವಿ, ರೈಟ್? ಸೊ ಇದ್ರ ಪೇರೆಂಟ್ ಬಾಕ್ಸ್ ಯಾರಿದ್ದಾರೆ ಇವಾಗ ಪ್ರೆಸೆಂಟ್ಲಿ ಅಂತ ನೋಡೋದಾದರೆ ಲೈಕ್ ಡಿವ್ಸ್ ಡಾಟ್ ಚೈಲ್ಡ್ ಇಲ್ಲಿದೆ. ಸೊ ಇದಕ್ಕೊಂದು I D ಕೊಟ್ಬಿಡೋಣ. I D ಏನಂತ ಕೊಡೋಣ ಅಂತಂದರೆ ಲೈಕ್ ಬಟನ್ಸ್ ಅಂತ ಕೊಡೋಣ. Okay, B T N S buttons box. Okay, so ಇದನ್ನೇ ನಾನು ಏನು ಮಾಡ್ತೀನಿ ಅಂತಂದರೆ ಇವಾಗ ಕಾಪಿ ಮಾಡ್ಕೊಳ್ತೀನಿ, ಸೇವ್ ಮಾಡ್ಕೊಳ್ತೀನಿ. ಇವೆಂಟ್ ಡೆಲಿಗೇಷನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂತಂದರೆ like let B T N S equals to document dot get element by I D. Okay, so ಅದರೊಳಗಡೆ ಏನು ಮಾಡ್ತಾ ಇದ್ದೀನಿ ಅಂತಂದರೆ button docs B T buttons ಬಾಕ್ಸ್ನ ಟಾರ್ಗೆಟ್ ಮಾಡ್ಕೊಳ್ತಾ ಇದ್ದೀವಿ. ಅದಾದಮೇಲೆ ಏನು ಮಾಡ್ತೀನಿ ಅಂದರೆ B T N S dot add event listener. Okay, so ಅದಾದಮೇಲೆ ಏನು ಹೇಳ್ತಾ ಇದ್ದೀನಿ ಅಂದರೆ ಯಾವ type, C L I C K click type. ಅದಾದಮೇಲೆ ಏನು ಹೇಳ್ತೀನಿ ಅಂತಂದರೆ it will take an function, that's call back function.
Next what we will do, ಏನು ಪ್ರೆಸ್ ಆಗಿದೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗಿದೆ ಇವಾಗ, ಎದ್ರ ಮೇಲೆ ಪ್ರೆಸ್ ಮಾಡಿ ಮಾಡಿದ್ವಿ ಬೇಸಿಕಲಿ ಅಂತ, ರೈಟ್? ಸೊ ಅದಕ್ಕೋಸ್ಕರ ಏನು ಮಾಡೋಣ, ಕನ್ಸೋಲ್ ಡಾಟ್ ಲಾಗ್ ಮಾಡ್ಕೊಳ್ಳೋಣ. ಕನ್ಸೋಲ್ ಡಾಟ್ ಲಾಗ್ ಅದಾದಮೇಲೆ ಇಲ್ಲಿ ಏನು ತೊಗೊಳ್ತಾ ಇದೆ ಅಂದರೆ it will take an event. Okay, so event ಅದಾದಮೇಲೆ ಇಲ್ಲಿ ಏನು ಮಾಡ್ತೀನಿ, ಇವೆಂಟ್ನ ಕನ್ಸೋಲ್ ಮಾಡಿಸ್ತೀನಿ. Okay, so I will just open this console, inspect and console. ಇಲ್ಲಿ ಸೈಡ್ ಬೈ ಸೈಡ್ ತೊಗೊಂಬಂದ್ಬಿಟ್ಟು ಇದನ್ನ ಸೇವ್ ಮಾಡ್ಕೊಳ್ಳೋಣ. ಸೇವ್ ಮಾಡ್ಕೊಂಬಿಟ್ಟು ಇದನ್ನ ತೊಗೊಂಡೋಗ್ಬಿಟ್ಟು ಇಲ್ಲಿ ಸೆಟ್ ಮಾಡಿದ್ರೆ ನಾನು ಒನ್ ಅಂತ ಸೆವೆನ್ ಮೇಲೆ ಕ್ಲಿಕ್ ಮಾಡಿದೆ. ಸೆವೆನ್ ಮೇಲೆ ಕ್ಲಿಕ್ ಮಾಡಿದಾಗ ಏನು ಬರ್ತಾ ಇದೆ ಅಂತ ನೋಡ್ಬೋದು. ಪಾಯಿಂಟರ್ ಇವೆಂಟ್ ಬರ್ತಾ ಇದೆ, is trusted. Okay, so ಅದಾದಮೇಲೆ ಕೆಳಗಡೆ ನೋಡ್ತಾ ಹೋದರೆ ಆಲ್ಟ್ ಕೀ ಸಮಥಿಂಗ್ ಈ ರೀತಿ ಬರ್ತಾ ಇದೆ. ಓಕೆ, ಟಾರ್ಗೆಟ್ ಒಳಗಡೆ ಬಂದ್ಬಿಟ್ಟು ಕೆಳಗಡೆ ನೋಡಿದ್ರೆ div dot B T N S ಇದ್ರದ್ದು ಇನ್ಫಾರ್ಮೇಷನ್ ಸಿಗ್ತಾ ಇದೆ ನಂಗೆ ಬೇಸಿಕಲಿ. ಓಕೆ, ಸೊ ಬೇಸಿಕಲಿ ಅಂದರೆ ನಾ ಯಾರಿಗೆ ಟಾರ್ಗೆಟ್ ಮಾಡ್ಕೋಬೇಕು, ಲೈಕ್ ಟಾರ್ಗೆಟ್ಸಿಗೆ ನಾ ಟಾರ್ಗೆಟ್ ಮಾಡ್ಕೋಬೇಕು, right? So I will just hold it right there. ಅದಾದಮೇಲೆ ನಾನು ಏನು ಮಾಡ್ತೀನಿ ಇಲ್ಲಿ ಅಂತಂದರೆ let T A R target ಅಂತ ಇಟ್ಕೊಳ್ಳೋಣ ಇದನ್ನ. ಸೊ ಅದ್ರ ಮೇಲೆ ಏನು ಮಾಡ್ತೀನಿ ಅಂದರೆ like event dot target dot inner text. Okay, so ಇದನ್ನು ಪ್ರಿಂಟ್ ಮಾಡಿಸೋದಕ್ಕೆ ಟ್ರೈ ಮಾಡೋಣ. Console dot log T A R tar, save, and we will come here and eight ನೋಡ್ಬೋದು, ಏಟ್ ಅಂತ ಬರ್ತಾ ಇದೆ. ಏಟ್ ಅಂತ ಪ್ರೆಸ್ ಮಾಡಿದಾಗ ಏನಾಗ್ತಾ ಇದೆ, ನಮಗೆ ಏಟ್ ಸಿಗ್ತಾ ಇದೆ. That means inner text ನಮಗೆ ಸಿಗ್ತಾ ಇದೆ. ಇನ್ನರ್ ಟೆಕ್ಸ್ಟ್ ನಾವು ಈಸಿಯಾಗಿ ಏನು ಮಾಡ್ಬೋದು, ಟ್ರ್ಯಾಕ್ ಡೌನ್ ಮಾಡ್ಬೋದು ಇವಾಗ, ರೈಟ್? ಸೊ ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂತಂದರೆ I just closes. ಇವಾಗ ನಮ್ಮ ಹತ್ರ ಏನು ಬಂದಿದೆ ಅಂತಂದರೆ ಲೈಕ್ ಟಾರ್ಗೆಟಿಂದ ಇನ್ನರ್ ಟೆಕ್ಸ್ಟ್ ಬಂದಿದೆ. ಸೊ ಆ ಇನ್ನರ್ ಟೆಕ್ಸ್ಟ್ ಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಸ್ವಿಚ್ ಸ್ಟೇಟ್ಮೆಂಟ್ನ ಹಾಕ್ತೇನೆ. Okay, so S W I T C H switch statement ಏನಪ್ಪ ಅಂತಂದರೆ ಎದ್ರ ಮೇಲೆ ಸ್ವಿಚ್ ಆಗಬೇಕು, ಟಾರ್ ಮೇಲೆ. ಓಕೆ, ಸೊ ಟಾರ್ ಮೇಲೆ ಸ್ವಿಚ್ ಆದ್ವಿ. ಸೊ ಫಸ್ಟ್ ಥಿಂಗ್ ಏನಪ್ಪ ಅಂತಂದರೆ ಎ ಸಿ ಎ ಸಿ ಮೇಲೆ ಯಾರಾದರೂ ಕ್ಲಿಕ್ ಮಾಡಿದ್ರೆ ಅಂಥ ಟೈಮಲ್ಲಿ ಏನು ಮಾಡಬೇಕು, case A C case A C ಇತ್ತು ಅಂತಂದರೆ ಅವಾಗ ಏನು ಮಾಡಬೇಕು ಅನ್ನೋದು. ಎ ಸಿ ಇತ್ತು ಅಂತಂದರೆ ಇದು ಏನು ಇನ್ಪುಟ್ ಫೀಲ್ಡ್ ಎಲ್ಲ ಇದೆಯಲ್ಲ, ಸೊ ಅದು ಕಂಪ್ಲೀಟ್ಲಿ ಎಂಟಿ ಆಗಬೇಕು. ಸೊ ಅದಕ್ಕೋಸ್ಕರ ನಾನು ಏನು ಕಾಲ್ ಮಾಡ್ತೀನಿ ಅಂದರೆ ಇಲ್ಲೊಂದು ಫಂಕ್ಷನ್ ಕಾಲ್ ಮಾಡ್ತೀನಿ, that is E M P T Y M T output output ಅನ್ನುವಂಥ ಒಂದು ಫಂಕ್ಷನ್ನ ಕಾಲ್ ಮಾಡ್ತೀನಿ. That's it. ಆಮೇಲೆ ಏನು ಮಾಡ್ತಾ ಇದ್ದೀನಿ, ಬ್ರೇಕ್ ಮಾಡ್ತಾ ಇದ್ದೀನಿ. ಎ ಸಿನ ಕ್ಲಿಕ್ ಮಾಡಿದಾಗ ಏನಾಗಬೇಕು, ಇದ್ರ ಒಳಗಡೆ ಇರುವಂತಹ ಎಲಿಮೆಂಟ್ ಎಲ್ಲ ಲೈಕ್ ಖಾಲಿ ಆಗಬೇಕು. ಸೊ ಅದಕ್ಕೋಸ್ಕರ ಒಂದು ಫಂಕ್ಷನ್ನ ಕ್ರಿಯೇ ಕಾಲ್ ಮಾಡ್ತಾ ಇದ್ದೆ. ಆ ಫಂಕ್ಷನ್ ಇವಾಗ ಕಾಲ್ನು ಮಾಡ್ಕೊಳ್ಳೋಣ, E M P T Y M T output. Okay, so M T ಔಟ್ಪುಟ್ನೆಲ್ಲ ಏನು ಮಾಡ್ತಾ ಇದ್ದೀನಿ, result result dot inner H T M L equals to save. Simple ಅದ್ರ ಕೆಲಸ. ಓಕೆ, ಸೊ ಇದನ್ನು ಮಾಡ್ತಾ ಇದೆ ಅದು, ರೈಟ್? ಅದಾದಮೇಲೆ ಯಾರಾದರೂ ಬ್ಯಾಕ್ ಸ್ಪೇಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಲೈಕ್ ಅದೊಂದು ಸ್ಟ್ರಿಂಗ್ ಇದೆ ಅಂತ ಇಟ್ಕೊಂಡು, ಅದ್ರ ಒಳಗಡೆ ಏನಿದೆ ಒಂದು ಸ್ಟ್ರಿಂಗ್ ಇದೆ. ಆ ಸ್ಟ್ರಿಂಗ್ನ ಅದು ಏನು ಮಾಡ್ತಾ ಇದೆ, ಒಂದು ಎಲಿಮೆಂಟ್ನ ತೆಗೆದು ಹಾಕ್ತಾ ಇದೆ. That's what it's going to do. Okay, so ಇವ್ರ ಮೇಲೆ ವರ್ಕ್ ಮಾಡೋಕ್ಕಿಂತ ಮುಂಚೆ what will do, ಇವು ಏನು ಸೆವೆನ್ ಏಯ್ಟ್ ನೈನ್ ಇದಾವಲ್ಲ, ಸೊ ಇವು ಹೆಂಗೆ ಆ್ಯಡ್ ಆಗ್ತಾ ಇದಾವೆ ಅದನ್ನ ನೋಡ್ಕೊಳ್ಳೋಣ. ಓಕೆ, ಸೊ ಇಲ್ಲೊಂದು ಡಿಫಾಲ್ಟ್ ಆಪ್ಷನ್ ಇಟ್ಕೊಳ್ಳೋಣ. ಡಿಫಾಲ್ಟ್ ಡಿಫಾಲ್ಟ್ ಒಳಗಡೆ ಏನು ಮಾಡ್ತಾ ಇದ್ದೀನಿ ಅಂತಂದರೆ ಲೈಕ್ ನಾನು ರಿಸಲ್ಟ್ ಡಾಟ್ V A L U E value plus equals to ಅಂತ ಕೊಟ್ಬಿಟ್ಟು ಏನು ಮಾಡ್ತಾ ಇದ್ದೀನಿ, ಲೈಕ್ ಏನು ಪ್ರೆಸ್ ಆಗಿದೆ, ಲೈಕ್ ಟಾರ್ ಪ್ರೆಸ್ ಆಗಿದೆ ಅಲ್ಲ, ಆ ಟಾರ್ನ ಹಾಕ್ತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಬ್ರೇಕ್. ಓಕೆ, ಸೊ ಇವಾಗ ನೋಡ್ತಾ ಹೋದರೆ ಲೈಕ್ ಸೆವೆನ್ ಅಂತ ಕ್ಲಿಕ್ ಮಾಡಿದ್ರೆ ಸೆವೆನ್ ಬರ್ತಾ ಇದೆ, ಮೈನಸ್ ಅಂತ ಕ್ಲಿಕ್ ಮಾಡಿದ್ರೆ ಮೈನಸ್ ಬರ್ತಾ ಇದೆ, ಗ್ರೇಟರ್ ದೆನ್ ಇವೆಲ್ಲ ಬರ್ತಾ ಇದ್ದಾವೆ. ಇವನ್ನ ನಾನು ಇವಾಗ ತೆಗೆದು ಹಾಕಬೇಕು. ಓಕೆ, ಸೊ ಇವನ್ನ ತೆಗೆದು ಹಾಕೋದಕ್ಕೋಸ್ಕರ ನಾನೇ ಇದು ಎ ಸಿದ ವರ್ಕ್ ನಡೆಸ್ತಾ ಇರೋದು ಬೇಸಿಕಲಿ. ಇವಾಗ ಎ ಸಿ ಅಂತ ಕ್ಲಿಕ್ ಮಾಡಿದ್ರೆ ಇದು ಕ್ಲೀನ್ ಆಗ್ತಾ ಇಲ್ಲ basically. Empty output inner dot S T M L. Okay, so inner dot S T M L ಅಲ್ಲ, it's actually value. Okay, so ಇವಾಗ ಏಯ್ಟ್ ಇಂಟು ನೈನ್ ಈ ರೀತಿ ಕೊಟ್ಬಿಟ್ಟು ಎ ಸಿ ಮೇಲೆ ಪ್ರಿಂಟ್ ಮಾಡಿದ್ರೆ ಕಂಪ್ಲೀಟ್ಲಿ ಹೋಗ್ತಾ ಇದೆ. ಓಕೆ, ಸೊ ಇವಾಗ ಏನು ಮಾಡ್ಕೊಳ್ಳೋಣ ಅಂತಂದರೆ ಇದು ಬ್ರೇಕ್ ಲೈಕ್ ಬ್ಯಾಕ್ ಸ್ಪೇಸಿಂದು ಏನು ವರ್ಕ್ ಮಾಡಬೇಕು ಅದನ್ನ ನೋಡ್ಕೊಳ್ಳೋಣ. ಕೇಸ್ ಏನಾದರೂ ಬ್ಯಾಕ್ ಸ್ಪೇಸ್ ಇತ್ತು ಅಂತಂದರೆ ಅಂತಹ ಟೈಮಲ್ಲಿ ಏನು ಮಾಡಬೇಕು, like pop pop output. Okay, pop output ಅನ್ನೋ ಒಂದು ಫಂಕ್ಷನ್ ಕಾಲ್ ಆಗುತ್ತೆ, break it. Okay, pop output ಅಂದರೆ that basically ಏನು ಮಾಡ್ತಾ ಇದೆ, ಅದು ತೆಗೆದು ಹಾಕ್ತಾ ಇದೆ. Case like means last string last ಎಲಿಮೆಂಟ್ನ ಅದು ರಿಮೂವ್ ಮಾಡ್ತಾ ಇದೆ. ಓಕೆ, ಸೊ ಇಲ್ಲಿ ಫಂಕ್ಷನ್ ಕಾಲ್ ಮಾಡೋಣ. ಫಂಕ್ಷನ್ ಏನಂತ ಇದೆ, ಪಾಪ್ ಔಟ್ಪುಟ್ ಅಂತ ಇದೆ, ಪಾಪ್ ಔಟ್ಪುಟ್. ಓಕೆ, ಸೊ ಇವಾಗ ಏನು ಮಾಡಬೇಕು, ಬೇಸಿಕಲಿ ನಾನು ರಿಸಲ್ಟ್ ಡಾಟ್ ವ್ಯಾಲ್ಯೂನ ತೊಗೊಂಡು ಬರಬೇಕಾಗುತ್ತೆ. Let val ret let S T R equals to ಏನು ಮಾಡೋಣ, ರಿಸಲ್ಟ್ ಡಾಟ್ ವ್ಯಾಲ್ಯೂ ಏನಿದೆ ಅದನ್ನ ತೊಗೊಂಡು ಬರೋಣ. ಓಕೆ, ಸೊ ಅದಾದಮೇಲೆ ಏನು ಮಾಡ್ತಾ ಇದ್ದೀನಿ ಅಂದರೆ ಪಾಪ್ ಮಾಡ್ತಾ ಇದ್ದೀನಿ, ತೆಗಿತಾ ಇದ್ದೀನಿ ಲಾಸ್ಟ್ ಎಲಿಮೆಂಟ್. ಸೊ ಅದಕ್ಕೋಸ್ಕರ ನಾವು ಏನು ಯೂಸ್ ಮಾಡ್ಕೊಳ್ತೀವಿ ಅಂತಂದರೆ ಕನ್ಸೋಲ್ ಮಾಡಿಬಿಟ್ಟು ನೋಡೋಣ. ಫಸ್ಟು ಕನ್ಸೋಲ್ ಡಾಟ್ ಲಾಗ್ ಏನು ಬರ್ತಾ ಇದೆ, S T R. Okay, so basically S T R ಏನು ಬರ್ತಾ ಇದೆ ಅಂತ ನೋಡ್ಕೊಳ್ಳೋಣ. ಲೈಕ್ ಇದ್ರ ಮೇಲೆ ಯಾರಾದರೂ ಕ್ಲಿಕ್ ಮಾಡಿದ್ರೆ ಎಸ್ ಟಿ ಆರ್ ಏನು ಬರ್ತಾ ಇದೆ, ಸೊ ಎಕ್ಸಾಕ್ಟ್ಲಿ ನಮ್ಗೆ ಏನು ಬೇಕಾಗಿತ್ತು ಅದೇ ಬರ್ತಾ ಇದೆ S T R. Okay, so ಇವಾಗ ಏನು ಮಾಡೋಕ್ಕಾಗಿದೆ ಅಂದರೆ ಲಾಸ್ಟ್ ಎಲಿಮೆಂಟ್ನ ನಾವು ತೆಗೆದು ಹಾಕಬೇಕಾಗಿದೆ. ಅದಕ್ಕೋಸ್ಕರ ನಾವು ಏನು ಮಾಡೋಣ ಅಂತಂದರೆ ಲೈಕ್ ಕೆಳಗಡೆ ಬಂದುಬಿಟ್ಟು like result dot value equals to S T R dot S L I C E slice. Okay, zero ಅದರೊಳಗಡೆ ಮೈನಸ್ ಒನ್ ಕೊಟ್ಕೊಳ್ಳೋಣ. That means slice ಮಾಡಿಬಿಟ್ಟು ಲಾಸ್ಟ್ ವ್ಯಾಲ್ಯೂನ ಸ್ಲೈಸ್ ಮಾಡಿಬಿಟ್ಟು ಅದು ಆ್ಯಡ್ ಮಾಡುತ್ತೆ ಮತ್ತೆ. Okay, so five minus. Okay, ಇವಾಗ ನೋಡ್ಬೋದು ಸ್ಲೈಸ್ ಮಾಡಿದಾಗ ತೆಗ್ ತೆಗಿತಾ ಇದೆ ಅದು ಬೇಸಿಕಲಿ. ಓಕೆ, ಸೊ ಇನ್ನು ಮಿಕ್ಕಿರೋ ಇವೇನಿದಾವಲ್ಲ ಫಂಕ್ಷನ್ಸ್ಗಳು, ಸೊ ಇವುಗಳ ಬಗ್ಗೆ ನಾ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಇನ್ನು ಮಿಕ್ಕಿರೋ ಯಾವುದಾದ್ರೂ ಲೈಕ್ ನಂಗೆ ತಲೆ ಕೆಡಿಸ್ಕೋಬೇಕಾಗಿರೋದು ಒಂದೇ ಒಂದು ಫಂಕ್ಷನ್ ಯಾವುದಪ್ಪ ಅಂತಂದರೆ that's our equals to. ಆಮೇಲೆ ಏನೋ ಇದೇನಿದೆ ಅಲ್ಲ ಲೈಕ್ ಕ್ವಶನ್ ಮಾರ್ಕ್ ಇದೆ ಅಲ್ಲ ಅದು ಒಂದು. ಓಕೆ, ಸೊ ಆ ಕೇಸ್ನಲ್ಲಿ ಏನೇನು ಮಾಡ್ಬೇಕು ಅನ್ನೋದನ್ನ ನಾವು ನೋಡಬೇಕಾಗುತ್ತೆ. Okay, so case like break ಮಾಡ್ಕೊಳ್ಳೋಣ. ಅದಾದಮೇಲೆ ಕೇಸ್ ಏನಾದರೂ ಕ್ವಶನ್ ಮಾರ್ಕ್ ಇತ್ತು ಅಂತಂದರೆ like console dot log nothing worked.
worked. Because ನಾನು ಕ್ವಶನ್ ಮಾರ್ಕ್ ಏನಕ್ಕೆ ಇಟ್ಟಿದ್ದೀನಿ ಅಂತ ನನಗೂ ಗೊತ್ತಿಲ್ಲ. So that's why I am doing this. Okay, so break. Okay, so ಅದಾದಮೇಲೆ ಇನ್ನೊಂದು ಏನು ಫೋಕಸ್ ಮಾಡಬೇಕು, ಈಕ್ವಲ್ಸ್ ಟು ಫೋಕಸ್ ಮಾಡಬೇಕು. ಓಕೆ, ಸೊ ಕೇಸ್ ಯಾವಾಗ ಈಕ್ವಲ್ಸ್ ಟು ಇರುತ್ತೋ ಅಂತಹ ಟೈಮಲ್ಲಿ ಏನು ಮಾಡಬೇಕು? ಓಕೆ, ಅವಾಗ ಏನು ಲೈಕ್ ಕಾಲ್ ಮಾಡೋಣ ಅಂತಂದರೆ ರಿಸಲ್ಟ್ ಔಟ್ಪುಟ್ ಅನ್ನುವಂಥ ಒಂದು ಫಂಕ್ಷನ್ನ ಕಾಲ್ ಮಾಡ್ಕೊಳ್ಳೋಣ. Okay, so then break it. Okay, so equals to ಮೇಲೆ ಕ್ಲಿಕ್ ಮಾಡಿದ್ರೆ ಏನು ಮಾಡಬೇಕು, ಬೇಸಿಕಲಿ ರಿಸಲ್ಟ್ನ ನಮಗೆ ಇಲ್ಲಿ ತೋರಿಸ್ಬೇಕದು. ಓಕೆ, ಸೊ ಅದಕ್ಕೋಸ್ಕರ ಏನು ಮಾಡೋಣ, ಇನ್ನೊಂದು ಫಂಕ್ಷನ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ. That will be our function result output. Okay, so ಇದೇನು ಮಾಡುತ್ತೆ ಅಂತಂದರೆ ಬೇಸಿಕಲಿ ಲೈಕ್ ರಿಸಲ್ಟ್ನ ತೊಗೊಳೋದಕ್ಕೆ let S T ಆರ್ನ ತೊಗೊಂಡು ಬರುತ್ತೆ. Let S T R equals to result dot value dot like okay, so result dot ವ್ಯಾಲ್ಯೂನ ತೊಗೊಂಡ್ಬರುತ್ತೆ. Then what we will do, we will use one function, inbuilt function, that is eval ಅಂತ. Okay, let result res equals to eval ಏನನ್ನ ಎಸ್ ಟಿ ಆರ್ನ ಕೊಡ್ತಾ ಇದ್ವಿ, that's it. Okay, so ಅದಾದಮೇಲೆ ಏನು ಮಾಡಬೇಕು ಅಂತಂದರೆ ಈ ವ್ಯಾಲ್ ಏನು ಬಂದಿರುತ್ತೆ ಅದನ್ನು ನಾನು ಬೇಸಿಕಲಿ ಶೋ ಮಾಡಬೇಕು ಅದರೊಳಗಡೆ ಇನ್ಪುಟ್ ಒಳಗಡೆ. ಸೊ ಅದಕ್ಕೋಸ್ಕರ ಏನು ಹೇಳ್ತೀನಿ ಅಂತಂದರೆ result dot value equals to res. Okay, save ಮಾಡ್ಕೊಳ್ಳೋಣ. That's it. ನಮ್ದು ಏನಾಯಿತು, ಸಿಂಪಲ್ ಕ್ಯಾಲ್ಕುಲೇಟರ್ ರೆಡಿ ಆಯಿತು. ಇವಾಗ seven plus five equals to twelve, ನಿಜಾನಾ? Okay, seven minus six, okay one twenty seven minus six ಏನಾಗುತ್ತೆ, ಒನ್ ಟ್ವೆಂಟಿ ಒನ್. ಓಕೆ, ಈ ರೀತಿ ನಾವು ಏನು ಮಾಡ್ಬೋದು ಅಂತಂದರೆ ಲೈಕ್ ವರ್ಕ್ ಮಾಡಿಸ್ಬೋದು ಕ್ಯಾಲ್ಕುಲೇಟರ್ನ. ಎ ಸಿ ಮೇಲೆ ಕ್ಲಿಕ್ ಮಾಡಿದ್ರೆ ಕಂಪ್ಲೀಟ್ಲಿ ಬ್ಯಾಕ್ ಹೋಗ್ಬಿಡುತ್ತೆ. Like four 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 ಅಂತ ಕೊಟ್ಟಿದ್ದೆ, ಇದನ್ನ ಕೊಟ್ಟರೆ ಇದು ಏನಾಗುತ್ತೆ, ಬ್ಯಾಕ್ ಹೋಗುತ್ತೆ. ಅದಾದಮೇಲೆ ನೋಡ್ಬೋದು ಇಲ್ಲಿ ಹೋದಾಗ ಇದೇನಾಗ್ತಾ ಇದೆ ಅಂತಂದರೆ ಲೈಕ್ ಕರ್ಸರ್ ಚೇಂಜ್ ಆಗ್ತಾ ಇಲ್ಲ. So that's why what will do, hover ಅನ್ನುವಂಥ ಒಂದು ಸೂಡೋ ಸೆಲೆಕ್ಟರ್ನ ಯೂಸ್ ಮಾಡ್ಕೊಳ್ಳೋಣ. B T N S hover. Okay, hover ಆದಾಗ ಏನಾಗಬೇಕು ಅಂತಂದರೆ ಪಾಯಿಂಟರ್ ಇದರದ್ದು, ಓಕೆ ಕರ್ಸರ್ ಇದರದ್ದು ಪಾಯಿಂಟರ್ ಆಗಬೇಕು. ಓಕೆ, ಸೊ ಕರ್ಸರ್ ಇದ್ರದ್ದು ಪಾಯಿಂಟರ್ ಆಗಬೇಕು. ನೋಡಿ ಇವಾಗ ಬಟನ್ ಮೇಲೆ ತೊಗೊಂಡು ಹೋದಾಗ ಈ ರೀತಿ ಕಾಣಿಸುತ್ತೆ, right? All right. So modulus of two ಮಾಡಿದಾಗ ಏನು ಬರುತ್ತೆ, ಝೀರೋ ಬರುತ್ತೆ. This is how we do calculator. Okay, so ಕ್ಯಾಲ್ಕುಲೇಟರ್ದು ಒಂದು ಸ್ಮಾಲ್ ಪ್ರಾಜೆಕ್ಟ್ ಇತ್ತು. ಸೊ I hope ಎಲ್ರಿಗೂ ಅಂಡರ್ಸ್ಟ್ಯಾಂಡ್ ಆಗಿರ್ಬೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬೋದು. ಓಕೆ, ಸೊ ನಾನು ನಿಮಗೆ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಅಗೇನ್ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ, ಕಲಿತಾ ಇರಿ, ಕಲಿಸ್ತಾ ಇರಿ. ಜೈ ಹಿಂದ್, ವಂದೇ ಮಾತರಂ.